ಕೊಟ್ಟು ಕೇಳಿಸ್ಕೊ, ಮನಸ್ಸು ಕೊಟ್ಟು ಕೇಳಿಸ್ಕೊ, ಆತ್ಮದಲ್ಲಿ ಕೇಳಿಸ್ಕೊ, ಪವಿತ್ರ ಆತ್ಮಾನುಸಾರವಾಗಿ ಕೇಳಿಸ್ಕೊ. ಸೈತಾನನಿಗೆ ಅವಕಾಶ ಕೊಡಬೇಡ. ಆಮೆನ್. ಅನೇಕರಲ್ಲಿ ವಾಕ್ಯ ನೆಲೆಗೊಂಡಿರೋದಿಲ್ಲ, ಅನೇಕರಲ್ಲಿ ವಾಕ್ಯ ಜೀ ಕ್ರಿಯೆ ನಡೆಸೋದಿಲ್ಲ. ವಾಯ್? ಯಾಕಂತಂದ್ರೆ ಸೈತಾನನು ದೇವರು ವಾಕ್ಯವನ್ನು ಬಿತ್ತುವಾಗ ಸೈತಾನನು ಬಂದು ವಾಕ್ಯವನ್ನು ತೆಗೆದು ಬಿಡ್ತಾನಂತೆ. ವಾಯ್? ಯಾಕೆ ವಾಕ್ಯವನ್ನು ತೆಗೆದು ಬಿಡ್ತಾನಂತಂದ್ರೆ, ನೀನು ವಾಕ್ಯ ನಿನ್ನೊಳಗಡೆ ಇದ್ದಾಗ ನೀವು ಫಲ ಕೊಡ್ತೀಯ. ವಾಕ್ಯ ನಿನ್ನೊಳಗಡೆ ಇದ್ದಾಗ ಅದ್ಭುತ ನಡೆಯುತ್ತೆ. ವಾಕ್ಯ ನಿನ್ನೊಳಗಡೆ ಇದ್ದಾಗ ಪವಿತ್ರಾತ್ಮನ ಕ್ರಿಯೆ ನಡೆಸ್ತಾರೆ. ವಾಕ್ಯ ನಿನ್ನೊಳಗಡೆ ಇದ್ದಾಗ ಅದ್ಭುತಗಳು ತಾನಾಗಿ ನಡೆಯುತ್ತೆ. ವಾಕ್ಯ ನಿನ್ನೊಳಗಡೆ ಇದ್ದಾಗ ಸಂತೋಷ ಇರುತ್ತೆ. ವಾಕ್ಯ ನಿನ್ನೊಳಗಡೆ ಇದ್ದಾಗ ಅದ್ಭುತ ನಡೆಯುತ್ತೆ. ವಾಕ್ಯ ನಿನ್ನೊಳಗಡೆ ಇದ್ದಾಗ ಸೈತಾನನ ಹೆದರಿ ಓಡೋಗ್ತಾನೆ. ಆದ್ರಿಂದ ಸೈತಾನ್ ವಾಕ್ಯವನ್ನು ತೆಗೆದುಬಿಟ್ಟಾಗ ನೀ ಸೈತಾನ ವಶವಾಗ್ತೀಯ. ಯಾವಾಗ ಸೈತಾನನ ವಶವಾಗ್ತೀಯೋ, ಸೈತಾನನಿಗೆ ಈಸಿ ಟೂಲ್ಸ್, ಸೈತಾನನಿಗೆ ಈಸಿ ಟೂಲ್ಸ್. ಆದುದರಿಂದ ವಾಕ್ಯವನ್ನ ಚೆನ್ನಾಗಿ ಕೇಳಿಸ್ಕೊ. ಆಮೆನ್, ಹಲ್ಲೆಲೂಯಾ. ನಾನು ಈ ದಿನ ಮಾತನಾಡುವಂತ ದೇವರ ವಾಕ್ಯ ದೇವರ ಪುನಃಸ್ಥಾಪನೆ. ದೇವರ ಪುನಃಸ್ಥಾಪನೆ. ಬೆಳಗಿನ ಜಾವ ನಾನು ಮಲಗೆ ಇರ್ತೀನಿ. ರಾತ್ರಿ ಬಹಳ ವೇದನೆಯಿಂದ, ಕಣ್ಣೀರಿನಿಂದ ದೇವರ ಸನ್ನಿಧಾನದಲ್ಲಿ ಸಮಯ ಕಳೆದು ಬಹಳ ಲೇಟಾಗಿ ಮಲಗಿದ್ರಿಂದ ನನಗೆ ದೇವರು ಆ ರಾತ್ರಿ ನನಗೆ ಮಾತನಾಡ್ತಾರೆ. ದೇವರು, ಮಗನೇ, ನಾನು ನಿನ್ನನ್ನ ಪುನಃಸ್ಥಾಪನೆ ಮಾಡ್ತೇನೆ. ಹಲ್ಲೆಲೂಯ. ಮಗನೇ, ನಾನು ನಿನ್ನನ್ನ ಪುನಃಸ್ಥಾಪನೆ ಮಾಡ್ತೇನೆ. I will restore. God said, my son, I will restore you. ನಾನು ನಿನ್ನನ್ನ ಪುನಃಸ್ಥಾಪನೆ ಮಾಡ್ತೇನೆ ಅಂತ ಅದ್ಭುತವಾದ ದೇವರು. ಹಲ್ಲೆಲೂಯ. ರಾತ್ರಿ ದೇವರ ಸಮ್ಮುಖದಲ್ಲಿ ಕಣ್ಣೀರು ಸುರಿಸ್ತಾ, ದೇವರೇ, ನನಗೆ ಪುನಃಸ್ಥಾಪನೆ ಯಾವಾಗ? ನನಗೆ ನ್ಯಾಯ ಸಿಗೋದು ಯಾವಾಗ? ನನಗೆ ನ್ಯಾಯ ಯಾವಾಗ ಕೊಡ್ತೀಯ? ನನಗೆ ಅದ್ಭುತ ಯಾವಾಗ ಮಾಡ್ತೀಯ? ನನ್ನ ಜೀವನದಲ್ಲಿ ಯಾವಾಗ ಕಾರ್ಯ ನಡೆಸ್ತೀಯ? When is my time? ನನ್ನ ಸಮಯ ಯಾವಾಗ ಸ್ವಾಮಿ? ನನ್ನ ಟೈಮ್ ಯಾವಾಗ ಸ್ವಾಮಿ? ಅಲ್ಲಿವರೆಗೂ ಕಾದುಕೊಂಡಿರ್ತೇನೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾದುಕೊಂಡಿರ್ತೇನೆ, ಅಲ್ಲಿಯವರೆಗೂ ನಿಶಬ್ದದಿಂದ ಕೂತ್ಕೊಳ್ತೇನೆ ಸ್ವಾಮಿ. ನಾನು ಮೌನವಾಗಿರ್ತೇನೆ. ನನಗೆ ನ್ಯಾಯ ಕೊಡು, ನನಗೆ ನ್ಯಾಯವಾದ ಬದುಕೊಡು ಸ್ವಾಮಿ, ನನಗೆ ನ್ಯಾಯವನ್ನು ಸ್ಥಾಪಿಸು ಸ್ವಾಮಿ ನನ್ನ ಜೀವಿತದಲ್ಲಿ. ಪ್ರಿಯ ದೇವರ ಮಕ್ಕಳೇ, ಆಗ ದೇವರು ಮಾತನಾಡಿದಂತ ದೈವಿಕ ಸಂದೇಶವೇ, ನಾನು ನಿನ್ನನ್ನ ಪುನಃಸ್ಥಾಪನೆ ಮಾಡ್ತೇನೆ. Hallelujah. I will restore you, my son. ಮಗನೇ, ನಾನು ನಿನ್ನನ್ನು ಪುನಃಸ್ಥಾಪನೆ ಮಾಡ್ತೇನೆ. ಯೋವೇಲನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಯೋವೇಲನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೈದನೇ ವಚನ.
ನಾವೆಲ್ಲರೂ ನಮ್ಮ ಸತ್ಯವೇದಗಳನ್ನ ತಿರುಗಿಸಿ ನೋಡುವಾಗ ಅದರಲ್ಲಿ ರೀತಿ ಬಂದಿದೆ, ಗುಂಪು ಮಿಡತೆ, ಸಣ್ಣ ಮಿಡತೆ, ದೊಡ್ಡ ಮಿಡತೆ, ಚೂರಿ ಮಿಡತೆ ಅಂತೂ ನಾನು ನಿಮ್ಮ ಮೇಲೆ ಕಳುಹಿಸಿದ ನನ್ನ ದೊಡ್ಡ ದಂಡು ತಿಂದು ಬಿಟ್ಟ ವರ್ಷಗಳನ್ನು ನಾನು ನಿನಗೆ ಕಟ್ಟಿಕೊಡುವೆನು. ನಾನು ನಿನಗೆ ಕಟ್ಟಿಕೊಡ್ತೀನಿ ಮಗನೇ. ತಿಂದು ಬಿಟ್ಟ ವರ್ಷಗಳನ್ನು ನಾನು ಕೊಟ್ಟು ಕಟ್ತೇನೆ. ನಾನು ನಿನಗೆ ನನ್ನ ಆಶೀರ್ವಾದಗಳನ್ನ, ನನ್ನ ದೈವಿಕ ಕೊರತೆಗಳನ್ನ, ನನ್ನ ಅತಿಶಯಗಳನ್ನ ನಾನು ಕಟ್ಟಿಕೊಡ್ತೀನಿ. ಕಟ್ಟಿಕೊಡ್ತೀನಿ ಅಂತಂದ್ರೆ ಕಳ್ಕೊಂಡಿರ್ಬೇಕು. ಕಳೆದುಕೊಂಡ ವರ್ಷಗಳು. It will call the lean years. What is the meaning of lean years? Lean years ಅಂತಂದ್ರೆ ಕಳೆದುಕೊಂಡಂತ ವರ್ಷಗಳು, ಸಂತೋಷವನ್ನ ಕಳ್ಕೊಂಡಂತ ವರ್ಷಗಳು, ಹೃದಯಾನಂದವನ್ನ ಕಳ್ಕೊಂಡಂತ ವರ್ಷಗಳು, ವೇದನೆಯನ್ನ ಪಟ್ಟಂತ ವರ್ಷಗಳು, ಎಲ್ಲವುಗಳನ್ನ ಕಳ್ಕೊಂಡಂತ ವರ್ಷಗಳು. ಇವತ್ತು ನಿನ್ ಜೀವಿತದಲ್ಲಿ, ನಿನ್ ಬದುಕಿನಲ್ಲಿ ಯಾವುದನ್ನ ಕಳ್ಕೊಂಡು ನೀ ಬದುಕ್ತಾ ಇದೀಯಾ? The lean years, ಕಳ್ಕೊಂಡಂತ ವರ್ಷಗಳು. ಯಾವುದನ್ನು ಕಳ್ಕೊಂಡಿದೀಯಾ? ಸಂತೋಷವನ್ನ ಕಳ್ಕೊಂಡು ಎಷ್ಟು ದಿನ ಆಯ್ತು? ನೆಮ್ಮದಿಯಾಗಿ ಬದುಕುವುದನ್ನು ಕಳ್ಕೊಂಡು ಎಷ್ಟು ವರ್ಷ ಆಯ್ತು? ಪ್ರಾರ್ಥನಾ ಜೀವಿತವನ್ನ ಕಳ್ಕೊಂಡು ಎಷ್ಟು ವರ್ಷಗಳಾಯ್ತು? ಆಶೀರ್ವಾದಗಳನ್ನ ಕಳ್ಕೊಂಡು ಎಷ್ಟು ವರ್ಷಗಳಾಯ್ತು? The lean years. What is the meaning of lean years? ಅಂದ್ರೆ ಜೀವನದಲ್ಲಿ ಏನು ನಡೀತಾ ಇರುವಂತ ವರ್ಷಗಳು. ಲೀನ್ ಇಯರ್ಸ್ ಮೀನ್ಸ್ ಜೀವನದಲ್ಲಿ ಎಷ್ಟೋ ಸಾರಿ ನನ್ನ ಜೀವನದಲ್ಲಿ ಯಾಕೆ ಏನು ನಡೀತಾ ಇಲ್ವಲ್ಲ, ನನ್ನ ಬದುಕಲ್ಲಿ ಯಾಕೆ ಏನು ನಡೀತಾ ಇಲ್ಲ, ಏನು ನಡೆಯದೇ ಇರುವಂತ ವರ್ಷಗಳನ್ನ ಲೀನ್ ಇಯರ್ಸ್ ಅಂತ ಕರೀತೇವೆ. ಪ್ರಿಯ ಸಹೋದರ ಸಹೋದರಿ, ದೇವರ ವಾಕ್ಯದಲ್ಲಿ ಚೂರು ಮಿಡತೆ, ಗುಂಪು ಮಿಡತೆ, ದೊಡ್ಡ ಮಿಡತೆ ಇದು ನಾನು ನಿಮ್ಮ ಮೇಲೆ ಕಳಿಸಿದ ದೊಡ್ಡ ದಂಡು ತಿಂದು ಬಿಟ್ಟ ವರ್ಷಗಳನ್ನ ನಾನು ನಿನಗೆ ಕಟ್ಟಿಕೊಡ್ತೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ನಿನ್ನ ಯಾವ ವರ್ಷಗಳು ತಿಂದು ಬಿಡ್ತು? ಆರೋಗ್ಯ ತಿಂದು ಬಿಡ್ತಾ? ಆರೋಗ್ಯ ಏನು ಈ ವ್ಯತ್ಯಾಸ ಕಾಣ್ತಾ ಇಲ್ವಾ? ಪ್ರಾರ್ಥನೆ ಮಾಡ್ತಾ ಇದೆಯಾ, ಮಾಡ್ತಾ ಇದೆಯಾ, ಏನು ನಡೀತಾ ಇರುವಂತ ವರ್ಷಗಳ? ಪ್ರಾರ್ಥನೆ ಮಾಡ್ತಾ ಇದೆಯಾ, ಮಾಡ್ತಾ ಇದೆಯಾ, ಎಷ್ಟು ವರ್ಷಗಳು ಯಾವ ಕಾರ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದೆಯೋ ಆ ಪ್ರಾರ್ಥನೆಯ ಫಲವಾಗಿ ನಿನ್ನ ಜೀವಿತದಲ್ಲಿ ಏನು ನಡೀತಾ ಇರುವಂತ ವರ್ಷಗಳು. That is called lean years. ಗಂಡನಿಗಾಗಿ ಪ್ರಾರ್ಥಿಸ್ತಿರ್ಬೋದು, ಏನ್ ಬದಲಾವಣೆ ಆಗದೆ ಇರ್ಬೋದು. ಹೆಂಡತಿಗಾಗಿ ಪ್ರಾರ್ಥಿಸ್ತಿರ್ಬೋದು, ಏನು ಬದಲಾವಣೆ ಆಗದೆ ಇರ್ಬೋದು. ಮಕ್ಕಳಿಗಾಗಿ ಪ್ರಾರ್ಥಿಸ್ತಿರ್ಬೋದು, ಏನು ಬದಲಾವಣೆ ಆಗದೆ ಇದ್ದಿರ್ಬೋದು. ಎಜುಕೇಶನ್ಗೋಸ್ಕರ ಪ್ರಾರ್ಥಿಸ್ತಿರ್ಬೋದು, ಏನು ಬದಲಾವಣೆ ಆಗದೆ ಇದ್ದಿರ್ಬೋದು. ಏನು ಬದಲಾವಣೆ ಆಗದೆ ಇರುವಂತ ವರ್ಷಗಳನ್ನ ಲೀನ್ ಇಯರ್ಸ್ ಅಂತ ಕರಿತೇವೆ. ಹೆಚ್ಚೇನು ಆಗುತ್ತಿಲ್ಲ, ಕೆಲವೊಮ್ಮೆ ಏನೂ ಆಗುತ್ತಿಲ್ಲ ಅನ್ನುವಂತ ಅವಧಿ. ಇದು ಬಹಳ ಕಠಿಣದ ವರ್ಷ, ಬಹಳ ಕಠಿಣ ವರ್ಷಗಳು. ಏನು ನಡೀತಾ ಇಲ್ಲ ನನ್ನ ಜೀವನದಲ್ಲಿ, ಯಾವುದು ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ. ಪ್ರಾರ್ಥಿಸ್ತಾ ಇದ್ದೀನಿ, ಪ್ರಾರ್ಥನೆಗೆ ಏನು ಉತ್ತರ ಸಿಗ್ತಾ ಇಲ್ಲ. ಮೊರೆ ಇಡ್ತಾ ಇದ್ದೀನಿ, ನನ್ನ ಮೊರೆ ಕಿವಿ ಕೊಡ್ತಾ ಇಲ್ಲ. ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆಶೀರ್ವಾದ ಅನುಭವಿಸ್ತಾ ಇಲ್ಲ. ಮನೆಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಮನೆ ಕಟ್ಟಕ್ಕಾಗ್ತಾ ಇಲ್ಲ. ಮಕ್ಕಳ ಭವಿಷ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಭವಿಷ್ಯದಲ್ಲಿ ಏನು ಏರುಪೇರಿಲ್ಲ. ಎಜುಕೇಶನ್ ಅಲ್ಲಿ ಪ್ರೇಯರ್ ಮಾಡ್ತಾ ಇದ್ದೀನಿ, ಎಜುಕೇಶನ್ ಅಲ್ಲಿ ಮುಂದುವರಿತಾ ಇಲ್ಲ.
ಪ್ರಿಯ ದೇವರ ಮಕ್ಕಳೇ, ಈ ರೀತಿಯಾದಂತಹ ಕಠಿಣ ಪರಿಸ್ಥಿತಿಗಳು, ಇದು ಕಷ್ಟಕರವಾದಂತಹ ಪರಿಸ್ಥಿತಿ, ಜೀರ್ಣ ಮಾಡ್ಕೊಳ್ಳೋದು ಬಹಳ ಕಷ್ಟ. ನನ್ನ ಜೀವನದಲ್ಲಿ ನಾನು ಹಾದು ಹೋಗಿದ್ದೇನೆ. ಲೀನ್ ಇಯರ್ಸ್ ಅಂತಂದ್ರೆ ಏನು ನಡೆದೇ ಇರುವಂತ ಒಂದು ಅನುಭವ, ಎಲ್ಲ ಸ್ಥಗಿತವಾಗಿರ್ತಕ್ಕಂಥ ಅನುಭವ, ಎಲ್ಲ ಎದುರಾಗಿ ಬರುವಂತ ಅನುಭವ. ಅದಕ್ಕೆ ಭಕ್ತನಾದಂತ ಆ ಬೆರ್ಕ್ ಮನಸ್ಸರವರು ಒಂದು ಹಾಡಾಡ್ತಾರೆ, ಎಲ್ಲವೂ ಎದುರಾಗಿಯೇ ಬಂದರು, ಪರಿಸ್ಥಿತಿಯೇ ಸೋಲಿನಂತೆ ಕಂಡರು, ಎಲ್ಲವೂ ಎದುರಾಗಿಯೇ ಬಂದರು, ಪರಿಸ್ಥಿತಿಯೇ ಸೋಲಿನಂತೆ ಕಂಡರು, ನಾ ಕರ್ತನಲ್ಲಿ ಸಂತೋಷಿಸುವೆ, ನನ್ನ ದೇವರಲ್ಲಿ. ಎಲ್ಲವೂ ಎದುರಾಗಿ ಬಂದರೂ ಕೂಡ ಯೇಸುವಿಗಾಗಿ ನಿಲ್ತೀಯ. ಹೆಂಡತಿ ಎದುರಾದ್ರೂ ಕೂಡ ಯೇಸುವಿಗಾಗಿ ನಿಲ್ತೀಯ. ಮಕ್ಕಳು ಎದುರಾದ್ರೂ ಕೂಡ ಯೇಸುವಿಗಾಗಿ ನಿಲ್ತೀಯ. ಎಲ್ಲವೂ ಎದುರಾಗಿ ಬಂದ್ರು, ಪರಿಸ್ಥಿತಿಗಳು ಎದುರಾಗಿ ಬಂದ್ರು, ನೀನ್ ಪ್ರೀತಿಸುವವರೇ ನಿನ್ನನ್ನು ದ್ವೇಷಿಸುವುದಕ್ಕೆ ಮಾರ್ಪಟ್ಟಾಗ ನೀನ್ ದೇವ್ರಿಗೆ ಹೇಳ್ತೀಯ, Lord I love you. ಹದೆಸ ಹುಟ್ಟಿದಾಗ ರಾತ್ರಿ ಎರಡು ಗಂಟೆಗೆ ಚಿಕ್ಕಬಳ್ಳಾಪುರ ಗೌರ್ಮೆಂಟ್ ಆಸ್ಪತ್ರೆಯಿಂದ ನಾವು ದೊಡ್ಡಬಳ್ಳಾಪುರ ಆಸ್ಪತ್ರೆಗೆ ಬರ್ತಾ ಇರ್ತೀವಿ. ಡಾಕ್ಟರ್ ಹೇಳ್ತಾರೆ ಡೆಲಿವರಿ ಆಗೋದಿಲ್ಲ, ಕಷ್ಟದ ಪರಿಸ್ಥಿತಿ. ಆ ಬೆಟ್ಟದ ಸಂದಿನಲ್ಲಿ ನಾನು ಅಂಬಾಸಿಡರ್ ಕಾರ್ನಲ್ಲಿ ಬರ್ತಿರುವಾಗ ದೇವರು ನನಗೆ ಮಾತನಾಡ್ತಾರೆ, ಮಗನೇ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ನೀನು ನನ್ನನ್ನು ಪ್ರೀತಿ ಮಾಡ್ತೀಯ. ಇದೆಲ್ಲ ಸಂದಿಗ್ಧ ಪರಿಸ್ಥಿತಿಗಳು, ಕಷ್ಟದ ಪರಿಸ್ಥಿತಿಗಳಲ್ಲಿ, ವೇದನೆ ಪರಿಸ್ಥಿತಿಗಳಲ್ಲಿ ನೀನು ನನ್ನನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತೀಯ. ನಾನು ದೇವರಿಗೆ ಕಣ್ಣೀರು ಸುರಿಸಿ, ಹಿಂದೆ ಸೀಟ್ನಲ್ಲಿ ಕೂತು ಕಣ್ಣೀರು ಸುರಿಸಿ ದೇವ್ರಿಗೆ ಹೇಳ್ತೀನಿ, ಸ್ವಾಮಿ, ನಾನು ಹೆಚ್ಚಾಗಿ ನಿನ್ನನ್ನೇ ಪ್ರೀತಿ ಮಾಡ್ತೀನಿ, ಹೆಚ್ಚಾಗಿ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ ಸ್ವಾಮಿ, ನಾನು ನಿನ್ನೊಬ್ಬನನ್ನೇ ಪ್ರೀತಿ ಮಾಡ್ತೀನಿ ಸ್ವಾಮಿ. ಇನ್ನಷ್ಟು ಕಷ್ಟಗಳು ಬರಲಿ, ಸಂಕಟಗಳು ಬರಲಿ, ನಾನು ನಿನ್ನನ್ನೇ ಪ್ರೀತಿಸ್ತೇನೆ ಸ್ವಾಮಿ. ಅಲ್ಲಿಂದ ನಾವು ಬೆಂಗಳೂರಿಗೆ, ದೊಡ್ಡಬಳ್ಳಾಪುರದಿಂದ ಬೆಂಗಳೂರಿಗೆ ಜರ್ನಿ ಮಾಡ್ತೀವಿ. ಡೆಲಿವರಿ ಆಗೋದಿಲ್ಲ. ಸೋಮವಾರ ಎಂಟು ಮೂವತ್ತು ಗಂಟೆ, ಸಂದಿಗ್ಧ ಪರಿಸ್ಥಿತಿ, ಕಷ್ಟದ ಪರಿಸ್ಥಿತಿ. ಡಾಕ್ಟರ್ ಬಂದು ಕೇಳ್ತಾರೆ, ಮಗುನು ಉಳಿಯೋದಿಲ್ಲ, ತಾಯಿನೂ ಉಳಿಯೋದಿಲ್ಲ. ಆ ಸಂದರ್ಭದಲ್ಲಿ ನನಗೆ ಇನ್ನೂ ನೆನಪಿದೆ, ಆ ದೇವರ ಸನ್ನಿಧಾನದಲ್ಲಿ ಮೊಣಕಾಲೂರು ಪ್ರಾರ್ಥನೆ ಮಾಡ್ತೀನಿ, ಸ್ವಾಮಿ ನೀನ್ ನನ್ನ ದೇವರು, ನಾನು ಹೆಚ್ಚಾಗಿ ನಿನ್ನನ್ನು ಪ್ರೀತಿ ಮಾಡ್ತೀನಿ ಸ್ವಾಮಿ. ನನ್ನ ಯೌವನ ಪ್ರಾಯದಿಂದ ನಿನ್ನನ್ನೇ ಪ್ರೀತಿ ಮಾಡ್ತೀನಿ, ಈಗಲೂ ನಿನ್ನನ್ನೇ ಪ್ರೀತಿ ಮಾಡ್ತೀನಿ. ಎಂಟು ಮೂವತ್ತೈದಕ್ಕೆ ಮಗು ಆಗುತ್ತೆ. ಡಾಕ್ಟರ್ ಬಂದು ಹೇಳ್ತಾರೆ ಡೆಲಿವರಿ ಆಯ್ತು, ಓಕೆ ಸಂತೋಷ. ಆದ್ರೆ ಕೆಲವೇ ಕ್ಷಣಗಳಲ್ಲಿ ಡಾಕ್ಟರ್ ಬಂದು ಹೇಳ್ತಾರೆ, ಮಗುವಿಗೆ ಕಾಲು ತುಂಬಾ ಸೊಟ್ಟ ಆಗ್ಬಿಟ್ಟಿದೆ, ಸಾವಿರದಲ್ಲಿ ಲಕ್ಷದಲ್ಲಿ ಒಬ್ಬರಿಗೆ ಮಾತ್ರ ಈ ರೀತಿ ಕಾಲಾಗುತ್ತೆ, ನಿಮ್ ಮಗುಗೆ ಆ ರೀತಿ ಕಾಲಾಗ್ಬಿಟ್ಟಿದೆ, ಫುಲ್ ಬೆಂಡ್ ಆಗ್ತಾ ಇದೆ, ಕರೆಕ್ಟ್ ಆಗಿ ನಾರ್ಮಲ್ ಆಗಿರುವಂತ ಮಗುಗಿದ್ದಾಗೆ ಕಾಲಿಲ್ಲ ಅಂತ.
ಅಲ್ಲಿ ನನ್ನ ಕೈನಲ್ಲಿ ತೆಗೆದುಕೊಂಡು ಪ್ರಾರ್ಥನೆ ಮಾಡ್ತಾ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗುವಾಗ ದೇವ್ರ ಮುಂದೆ ಕಣ್ಣೀರಿಟ್ಟು ನನ್ನ ಕಣ್ಣೀರಿನ ಹನಿಗಳನ್ನ ಆ ಮಗುವಿನ ಮೇಲೆ ಹಾಕ್ತೀನಿ. ದೇವರೇ, ಈ ಮಗು ಕೊಟ್ಟವ್ರು ನೀವು, ಈ ಮಗುವನ್ನು ನಡೆಸೋರು ನೀವೇ ಸ್ವಾಮಿ. ಸುಮ್ಮನೆ ಇಲ್ಲ, ಹಾಸಿಗೆ ಮೇಲೆ ಬಂದಿಲ್ಲ ನಮ್ಮ ಜೀವನ, ಮುಳ್ಳಿನ ಹಾದಿಯಲ್ಲಿ ಬಂದಂತ ಬದುಕು, ಕಷ್ಟದ ಪರಿಸ್ಥಿತಿಗಳಲ್ಲಿ ಬಂದ ಬದುಕು. ಆ ತೆಗೆದುಕೊಂಡು ಹೋಗ್ತಿರುವಾಗ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇದೆ. ನೀನ್ ಕೊಟ್ಟ ಮಗು ನೀನ್ ಸರಿಪಡಿಸು ಅಂತ. ವಿಕ್ಟೋರಿಯಾ ಆಸ್ಪತ್ರೆಗೆ ಹೋದಾಗ ಅವರು ಹೇಳ್ತಾರೆ, ಸರ್ ಇದು ಲಕ್ಷದಲ್ಲಿ ಒಂದು ಮಗು ಬರುವಂತದ್ದು, ಮೂರ್ ತಿಂಗಳು ಅಡ್ಮಿಟ್ ಮಾಡ್ಬೇಕು, ಸರ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೂ ನಮ್ಗೆ ಈ ಏನು ಅಂತ ಗೊತ್ತಿಲ್ಲ ಅಂದಾಗ ದೇವರಿಗೆ ಹೇಳ್ತೇನೆ, ಸ್ವಾಮಿ ನಾನು ಮೂರ್ ತಿಂಗಳು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾನು ಸೇವೆಗೆ ಹೋಗ್ಬೇಕು, ಸೇವೆಗೆ ಹೋಗ್ಲಿಲ್ಲ ಅಂದ್ರೆ ನನ್ನ ಜೀವನ ಅಷ್ಟೇ, ಆದ್ರಿಂದ ನಾನು ಮನೆ ಕರ್ಕೊಂಡು ಹೋಗಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಹೋಗ್ತೀನಿ ಅಂದ್ರು. ನಂಬಿಕೆ ಇಟ್ಟು, ದೇವರ ಮೇಲೆ ನಂಬಿಕೆ ಇಟ್ಟು, ದೇವರ ಮೇಲೆ ಭರವಸೆ ಇಟ್ಟು, ಆ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಕಷ್ಟದ ಪರಿಸ್ಥಿತಿಯಲ್ಲಿ ದೇವರಿಗೆ ಹೇಳ್ದೆ, ನಾನು ನಿನ್ನನ್ನು ಪ್ರೀತಿಸ್ತೇನೆ. ಅವತ್ತು ನಾನು ದೇವ್ರನ್ನ ಬಿಡ್ಬೋದಾಗಿತ್ತು, ದೇವರೇ ಯಾಕೆ ನನಗೆ ಹಿಂಗ್ ಮಾಡಿದೆ ಅಂತ ದೇವ್ರನ್ನ ಬಿಡ್ಬೋದಾಗಿತ್ತು, ಬಿಡ್ಲಿಲ್ಲ. ದೇವರಿಗೆ ಹೇಳ್ದೆ, ನೀನ್ ಸರಿಪಡಿಸ್ತೀಯ, ನನ್ನ ಸನ್ನಿವೇಶವನ್ನು ಸರಿಪಡಿಸ್ತೀಯ ಅಂತ ಮನೆಗೆ ಬಂದೆ. ಇವತ್ತು ಅವಳು ಎಲ್ಲ ಚೆನ್ನಾಗಿ ನಡೀತಾಳೆ, ಯಾವ ತೊಂದರೆ ಇಲ್ಲ, ಯಾವ ಟ್ರೀಟ್ಮೆಂಟ್ ಕೊಡಿಸಲಿಲ್ಲ, ಯಾವ ಟ್ರೀಟ್ಮೆಂಟ್ ಕೊಡಿಸಲಿಲ್ಲ, ಅದ್ಭುತವಾಗಿ ನಡೀತಾ ಇದ್ದಾಳೆ. ಅದು ದೇವರ ಕ್ರಿಯೆ. ನಿನ್ನ ಸಂದಿಗ್ಧ ಪರಿಸ್ಥಿತಿ ಯಾವ್ದು ಇವತ್ತು? ಯಾವ ಕಷ್ಟದಲ್ಲಿ ಹೋಗ್ತಾ ಇದೆಯಾ? ಎಷ್ಟು ಪ್ರಾರ್ಥನೆ ಮಾಡಿದ್ರು ಪ್ರಾರ್ಥನೆ ಕೇಳ್ತಾ ಇಲ್ಲ, ದೇವರ ಮೇಲೆ ಗುಣಗುಟ್ಟಬೇಡ. ದೇವರು ನಿನ್ನನ್ನು ಪುನಃಸ್ಥಾಪನೆ ಮಾಡ್ಲಿಕ್ಕೆ ಆರಂಭಿಸಿದ್ರೆ, ದೇವರು ಆಶೀರ್ವಾದ ಮಾಡ್ಲಿಕ್ಕೆ ಆರಂಭಿಸಿದ್ರೆ, ನಮ್ಮ ದೇವರು ಭೂಮಿ ಆಕಾಶಗಳಿಗೆ ಒಡೆಯಾದ. ಆತನು ಬಿಟ್ಟರೆ ಸತ್ತ ದೇವರಿಲ್ಲ, ಆತನು ಬಿಟ್ಟರೆ ಜೀವಸ್ವರೂಪನಾದ ದೇವರಿಲ್ಲ, ಆತನು ಬಿಟ್ಟರೆ ನನ್ನನ್ನು ನಿನ್ನ ರಕ್ಷಿಸುವಂತ ದೇವರಿಲ್ಲ. ನಿನ್ನ ಬದುಕನ್ನ ಕಟ್ಟುವಂತ ಏಕೈಕ ದೇವರಾತನು. ನಿನ್ನ ಜೀವಿತವನ್ನು ಆಶೀರ್ವಾದ ಮಾಡ್ಲಿಕ್ಕೆ ಆತನ ಶಕ್ತಿ ಇದೆ. ಪ್ರಿಯ ದೇವರ ಮಕ್ಕಳೇ, ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಹೋಗುವಾಗ ದೇವರು ನಿನ್ನ ಪುನಃಸ್ಥಾಪನೆಗೊಳಿಸ್ತಾರೆ. ಎಷ್ಟು ವರ್ಷಗಳಾಯ್ತಮ್ಮ? ಎಷ್ಟು ವರ್ಷಗಳು? ಎಷ್ಟು ವರ್ಷಗಳಿಂದ ನ್ಯಾಯಕ್ಕಾಗಿ ಕಾಯ್ತಾ ಇದೀಯಾ? ಎಷ್ಟು ವರ್ಷಗಳು ಕೋರ್ಟ್ ಕೇಸ್ ಸರಿ ಹೋಗ್ಲಿ ಅಂತ ಕಾಯ್ತಾ ಇದೀಯಾ? ಎಷ್ಟು ವರ್ಷಗಳಿಂದ ನಿನ್ನ ಕುಟುಂಬದಲ್ಲೆಲ್ಲ ಸರಿ ಹೋಗ್ಬೇಕಂತ ಕಾಯ್ತಾ ಇದೀಯಾ? ಭಯ ಪಡಬೇಡ, ದೇವರು ಪುನಃಸ್ಥಾಪನೆಗೊಳಿಸ್ತಾನೆ. ಹಲ್ಲೆಲೂಯ, ಹಲ್ಲೆಲೂಯ. ದೇವರು ಪುನಃಸ್ಥಾಪನೆಗೊಳಿಸುವಂತ ದೇವರು. ಪ್ರಿಯ ದೇವರ ಮಕ್ಕಳೇ, ನಾಲ್ಕು ಸಂಗತಿಗಳನ್ನ ಹೇಳಿ ನಾನು ಮುಂದೆ ಹೋಗ್ತೇನೆ. God's restoration will renew your joy. Hallelujah. God's restoration will renew your joy. ನಿನ್ನ ಸಂತೋಷವನ್ನ ರಿನ್ಯೂವಲ್ ಮಾಡುತ್ತಂತೆ ದೇವರ ಪುನಃಸ್ಥಾಪನೆ. ದೇವರು ನಿನ್ನ ಪುನಃಸ್ಥಾಪನೆಗೊಳಿಸ್ತಾರೆ. ಹಲ್ಲೆಲೂಯ. ಪ್ರಿಯ ದೇವರ ಮಕ್ಕಳೇ, ಯೋವೇಲ್ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನದಲ್ಲಿ ಈ ರೀತಿ ಬರೆದಿದೆ, ಚೀಯೋನಿನ ಸಂತತಿಯವರೇ, ನಿಮ್ಮ ದೇವರಾದ ಯೆಹೋವನಲ್ಲಿ ಹರ್ಷಿಸಿರಿ, ಉಲ್ಲಾಸಿಸಿರಿ, ಆತನು ಮುಂಗಾರನ್ನು ತಕ್ಕ ಹಾಗೆ ನಿಮಗೆ ಕೊಡುವನು, ಮುಂಗಾರು ಹಿಂಗಾರು ಮಳೆಗಳನ್ನು ಮಳೆಗಳನ್ನು ಮೊದಲಿನಂತೆ ನಿಮಗೆ ಸುರಿಸುವನು. ಹಲ್ಲೆಲೂಯ. ದೇವರು ಮೊದಲಿನಂತೆ, again God will restore your joy. ನಿನ್ನ ಸಂತೋಷವನ್ನು ಪುನಃಸ್ಥಾಪನೆಗೊಳಿಸ್ತಾರೆ. ಯಾವುದ್ರ ವಿಷಯದಲ್ಲಿ ಸಂತೋಷವನ್ನು ಕಳ್ಕೊಂಡಿದೀಯಾ?
ನನ್ನ ಜೀವಿತದಲ್ಲಿ ಕೂಡ ದೇವರು ನನಗೆ ರಾತ್ರಿ ಮಾತನಾಡೋದಕ್ಕಿಂತ ಮುಂಚೆ ಹೃದಯದಲ್ಲಿ ಎಡಬಿಡದೆ ಇರುವಂತ ವೇದನೆಗಳಿತ್ತು, ಎಡಬಿಡದೆ ಇರುವಂತ ಕಣ್ಣೀರಿತ್ತು. ನಾನು ಎಲ್ಲರಿಗೂ ಒಳ್ಳೇದ್ ಮಾಡಿದೆ, ಬಟ್ ನನಗೆ ಯಾಕೆ ಕೆಟ್ಟದ್ದು ನಡೀತು? ಎಲ್ಲರನ್ನೂ ಪ್ರೀತಿಸಿದೆ, ಬಟ್ ನನಗೆ ಯಾಕೆ ದ್ವೇಷ ಬಂತು? ಎಲ್ಲರೂ ಮೇಲ್ ಬರ್ಬೇಕಂತ ಆಶಿಸಿದೆ, ಯಾಕೆ ಎಲ್ಲರೂ ನನ್ನ ತುಳಿದ್ರು? ಎಲ್ಲರನ್ನ ಸೇಫ್ಟಿಯಾಗಿ ನಡೆಸಲಿಕ್ಕೆ ನೋಡಿದೆ, ಬಟ್ ನನಗೆ ಯಾಕೆ ಎಲ್ಲರೂ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಟರು? ಎಲ್ಲರ ಬದುಕಿನಲ್ಲಿ ಒಳ್ಳೇದನ್ನು ಮಾಡ್ಲಿಕ್ಕೆ ನೋಡಿದೆ, ಎಲ್ಲರ ಜೊತೆ ನಿಂತ್ಕೊಂಡೆ. ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆದಾಗ ಹೃದಯ ವೇದನೆಯಿಂದ ನಿಂತ್ಕೊಂಡೆ, ಅನೇಕ ಜನರ ಜೊತೆ ನಿಂತ್ಕೊಂಡೆ. ಅನೇಕ ಸೇವಕರುಗಳಿಗೆ ತೊಂದರೆ ಆದಾಗ ರಾತ್ರಿ ಹಗಲು ನಿದ್ದೆಗೆಟ್ಟು ನಿಂತೆ. ಹೃದಯ ಒಡೆದವನಾಗಿ ಕಣ್ಣಿಂದ ಜನರ ಜೊತೆ ನಿಂತೆ. ಬಟ್ ಜನ ಒಳ್ಳೇದನ್ನು ಅನುಭವಿಸಿದಂತವ್ರು ಎಲ್ಲರೂ ಯಾಕೆ ತೊಂದರೆ ಕೊಟ್ಟರು ಅನ್ನುವಂತ ಹೃದಯದ ಗಾಯಗಳು ನನ್ನ ಮೇಲೆ ಭಾರಿ ಪ್ರಣ ಒಂದು ಪ್ರಣಾಮವನ್ನ ಪರಿಣಾಮವನ್ನ ಬೀರ್ತಾ ಇತ್ತು. ವಾಯ್ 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 ದೇವರು ನನ್ನ ಜೊತೆ ಮಾತನಾಡಿದ ಮೇಲೆ ಏನೋ ಹೃದಯದಲ್ಲಿ ಸಂತೋಷ, ಏನೋ ಹೃದಯದಲ್ಲಿ ಆನಂದ. ದೇವರ ಒಳಗಡೆ ಒಂದು ದೊಡ್ಡ ಸಂತೋಷವನ್ನು ಉಂಟು ಮಾಡಿದ. ನಿನ್ನ ಬದುಕಿನಲ್ಲೂ ಕೂಡ ಸಂತೋಷವನ್ನು ದೇವರು, again God will renew your joy. That is called the restoration. Restoration ಅಂತಂದ್ರೆ ಏನ್ ಗೊತ್ತಾ? ಪುನಃಸ್ಥಾಪನೆ ಮಾಡ್ತಾನಾತನು, ಪುನಃ ನಿನ್ನ ಜೀವಿತವನ್ನ ಕಟ್ತಾನಾತನು, ಪುನಃ ನಿನಗೆ ಸಂತೋಷವನ್ನ ಕೊಡ್ತಾನಾತನು. ಹಲ್ಲೆಲೂಯಾ. ಅಮ್ಮ, ಯಾವುದರ ವಿಷಯದಲ್ಲಿ ದುಃಖಾಕ್ರಾಂತನಾಗಿದೆ, ಯಾವುದರ ವಿಷಯದಲ್ಲಿ ಬಹಳ ವೇದನೆಗೊಂಡಿದೆ, ಯಾವುದರ ವಿಷಯದಲ್ಲಿ ಯಾವ ಸಂತೋಷವನ್ನು ಕಳ್ಕೊಂಡಿದೆಯೋ, ದೇವರು ಹೇಳ್ತಾ ಇದ್ದಾರೆ, God's restoration will renew your joy. Fanny Crosby ಅನ್ನುವಂತ ಒಬ್ಬ ಸಹೋದರಿ, ಫ್ಯಾನಿ ಕ್ರಾಸ್ಬಿ ಅನ್ನುವಂತ ಒಬ್ಬ ಸಹೋದರಿ, ಆ ಸಹೋದರಿ ತನ್ನ ಯವನ ಪ್ರಾಯದಲ್ಲಿಯೇ, ಚಿಕ್ಕ ಪ್ರಾಯದಲ್ಲಿಯೇ ಮೆಡಿಕಲ್ ಒಂದು ತಪ್ಪಾದಂತ ಒಂದು ಮೆಡಿಕೇಶನ್ ಇಂದ ತನ್ನ ಎರಡು ದೃಷ್ಟಿಯನ್ನ ಕಳ್ಕೊಳ್ತಾಳೆ. ತನ್ನ ಎಲ್ಲ ಎರಡು ಕಣ್ಣುಗಳನ್ನ ಕಾಣುವುದಕ್ಕೆ ಆಗದೆ ಚಿಕ್ಕ ವಯಸ್ಸಿನಲ್ಲಿಯೇ ದೃಷ್ಟಿಯನ್ನ ಕಳ್ಕೊಳ್ತಾಳೆ. ಫ್ಯಾನಿ ಕ್ರಿಸ್ಬೋ ತನ್ನ ದೃಷ್ಟಿಯನ್ನು ಕಳ್ಕೊಂಡಾಗ ಏನ್ ಮಾಡ್ಬೇಕು ಗೊತ್ತಿಲ್ಲ. ಎಡೆ ಬಿಡದೆ ಇರುವಂತ ವೇದನೆ, ಎಡೆ ಬಿಡದೆ ಇರುವಂತ ಕಣ್ಣೀರು, ಹೃದಯದಲ್ಲಿಯೇ ವೇದನೆ ಚಡಪಡಿಸ್ತಲೇ ಇತ್ತು. ಏನು ನನ್ನ ಯೌವನ ಪ್ರಾಯ ಹೀಗಾಯ್ತಲ್ಲ, ಕಣ್ ಕಾಣಿಸ್ತಾ ಇಲ್ಲ ಅಂತ ಚಡಪಡಿಸ್ತಾ ಇತ್ತು. ದುಃಖದ ವೇದನೆಗಳ ಪರಿಸ್ಥಿತಿ, ಕಣ್ಣೀರುಗಳ ಪರಿಸ್ಥಿತಿ. ಇವತ್ತು ಪ್ರಿಯ ದೇವರ ಮಕ್ಕಳೇ, ಆ ದಿನ ಕಣ್ಣು ಕಳ್ಕೊಂಡಂತ ಆ ಫ್ಯಾನಿ ಕ್ರಿಸ್ಬೋ ಆಕೆ ದೇವರನ್ನ ಎಡಬಿಡದೆ, ದೇವರನ್ನ ಬಿಟ್ಟುಕೊಡದೆ, ದೇವರ ಮಹಿಮೆಯನ್ನು ಬಿಟ್ಟುಕೊಡದೆ ಕಣ್ಣೀರಿಂದ ಪ್ರಾರ್ಥಿಸ್ತಾಳೆ, ಸ್ವಾಮಿ ನನ್ನ ಕಣ್ಣಿವಾಗ ಕಾಣಿಸ್ತಾ ಇಲ್ಲ ಸ್ವಾಮಿ, ಈಗ ನಾನು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಸ್ವಾಮಿ, ಬಟ್ ನನ್ನ ಜೀವಿತ ನಾನು ನಿನ್ ಕೈ ಕೊಡ್ತೀನಿ ಸ್ವಾಮಿ ಅಂತ ಪ್ರಾರ್ಥಿಸ್ತಾಳೆ. ಪ್ರಾರ್ಥಿಸ್ತಾ ಪ್ರಾರ್ಥಿಸ್ತಾ ದೇವರು ಆಕೆಯ ಹೃದಯದೊಳಗಡೆ ಹಾಡುಗಳನ್ನ ಕೊಡ್ಲಿಕ್ಕೆ ಆರಂಭಿಸ್ತಾರೆ. ಅನೇಕ ಹಾಡುಗಳನ್ನ ಕೊಡ್ಲಿಕ್ಕೆ ಆರಂಭಿಸ್ತಾರೆ. ಅನೇಕ ಹಾಡುಗಳನ್ನ ಹಾಡ್ಲಿಕ್ಕೆ ಆರಂಭಿಸ್ತಾಳೆ. ಇವತ್ತು ಅನೇಕ ದೇಶಗಳಲ್ಲಿ ಆಕೆಯ ಹಾಡುಗಳನ್ನ ಹಾಡ್ತಲೇ ಇದ್ದಾರೆ, ಹಾಡ್ತಲೇ ಇದ್ದಾರೆ, ಹಾಡ್ತಲೇ ಇದ್ದಾರೆ. ನೂರಾರು ಹಾಡುಗಳನ್ನ ಬರೀತಾಳೆ, ನೂರಾರು ಸುಮಧುರವಾದಂತ ಸಂಗೀತಗಳನ್ನ ಹಾಡಿ ಸಭೆಯ ಪ್ರಯೋಜನಕ್ಕಾಗಿ ಬಿಡ್ತಾಳೆ. ಇವತ್ತು ಎಷ್ಟೋ ಸಭೆಗಳಲ್ಲಿ ಆಕೆಯ ಹಾಡನ್ನ ಹಾಡ್ತಾರೆ. ಅಂತ ಅದ್ಭುತವಾದಂತ ಸ್ತ್ರೀಯಾಗಿ ಎರಡು ಕಣ್ಣು ಕಳ್ಕೊಂಡಂತ ಆ ಮಗಳು ಮಾರ್ಪಡ್ತಾಳೆ. ಪ್ರಿಯ ದೇವರ ಮಕ್ಕಳೇ, ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಒಂದು ಲೀನ್ ಇಯರ್ಸ್, ಏನು ಆಗ್ತಾ ಇಲ್ಲ, ಎಲ್ಲ ಕಳ್ಕೊಂಡೆ, ಎಲ್ಲ ಕಳ್ಕೊಂಡಂತ ಪರಿಸ್ಥಿತಿ, ಏನ್ ಮಾಡ್ಬೇಕು ಗೊತ್ತಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ದೇವರನ್ನ ಹುಡುಕು, ದೇವರನ್ನ ಆರಾಧಿಸು, ದೇವರನ್ನ ಸ್ತುತಿಸು. ಆ ಒಂದು ಪ್ರಿಯ ಸಹೋದರ ಫ್ಯಾನಿ ಕ್ರಾಸ್ಬಿ ಅನ್ನುವಂಥ ಸಹೋದರಿಯನ್ನ ದೇವರು ಉಪಯೋಗಿಸದೇ ಆಗಿದ್ರೆ ನಿನ್ನ ವರ್ಷಗಳನ್ನು ಕೂಡ ಕಟ್ಟಿಕೊಡ್ತಾರೆ, ನಿನ್ನ ಜೀವಿತವನ್ನು ಕೂಡ ಕಟ್ಟಿಕೊಡ್ತಾರೆ. ಎಷ್ಟು ವರ್ಷಗಳು ನಷ್ಟ ಆಗಿದೆಯೋ ಅಷ್ಟು ವರ್ಷಗಳನ್ನ ದೇವರು ಕಟ್ಟಿಕೊಡ್ತಾರೆ. ಹಾಲೆಲೂಯ. ಭಯಪಡಬೇಡ. ದೇವರ Restoration, ದೇವರ ಪುನಃಸ್ಥಾಪನೆ ನಿನ್ನ ಜೀವಿತದಲ್ಲಿ ನಿನ್ನ ಸಂತೋಷವನ್ನ ಪುನಃಸ್ಥಾಪನೆ ಮಾಡ್ತದೆ. ತಿರುಗಿ ನೀನು ಸಂತ ವಿನೋದ ಪಡುವವರ ಸಂಗಡ ಸಂತೋಷಗೊಳ್ಳುವಿ, ನೀನು ಆನಂದಗೊಳ್ಳುವಿ. ಪ್ರಿಯ ದೇವರ ಮಕ್ಕಳೇ, ನೀನು ಕೂಡ ಅದ್ಭುತವಾದ ಸಂತೋಷವನ್ನು ಅನುಭವಿಸುವಿ. ನಿನ್ನ ಹೃದಯ ತಿರುಗಿ ಆತ್ಮ ಸಂತೋಷವನ್ನು ಅನುಭವಿಸ್ತದೆ. ತಿರುಗಿ ನಿನ್ನ ಹೃದಯ ಆನಂದವನ್ನು ಅನುಭವಿಸ್ತದೆ. ತಿರುಗಿ ನಿನ್ನ ಹಳೆಯ ನೆನಪುಗಳನ್ನ ದೇವರು ತೆಗೆದಾಕಿ, ಕಹಿತನದ ನೆನಪುಗಳನ್ನ ತೆಗೆದಾಕಿ ಹೊಸ ಸಂತೋಷವನ್ನ ದೇವರು ನಿನಗೆ ಕೊಡ್ಲಿಕ್ಕಿದ್ದಾರೆ. ದೇವರು ನನಗೆ ಪ್ರಾರ್ಥಿಸುತ್ತಿದ್ದಾಗ ಒಂದು ಸಂಗತಿಯನ್ನು ಮಾತನಾಡಿದ್ರು, ಮಗನೇ, ನೀನು ಯಥಾರ್ಥವಾದದ್ದನ್ನ ಕಂಡುಕೊಂಡು ಯಥಾರ್ಥವಾಗಿ ನಡೀತಾ ಇರುವಂತಹ ಕಾರ್ಯವನ್ನ ನಾವು ನಿನ್ನ ಜೀವಿತದಲ್ಲಿ ವಾಗ್ದಾನ ಮಾಡ್ತೇನೆ, ಅದೇ ನಿನಗೆ ಗುರುತು. ಕಳಕೊಂಡದ್ದು ತಿರುಗಿ ನೀನು ಪಡ್ಕೊಳ್ಳುವಿ. ಹಲ್ಲೆಲೂಯ. ದೂರ ಹೋದದ್ದನ್ನ ಮತ್ತೆ ನೀನು ಪಡ್ಕೊಳ್ಳುವಿ ಅಂತ ದೇವರು ವಾಗ್ದಾನ ಮಾಡಿದ್ರು. ದೂರ ಹೋದಂತದ್ದನ್ನ, ಕಳ್ಕೊಂಡದ್ದನ್ನ ದೇವರು ತಿರುಗಿ ವಾಪಸ್ ಕೊಟ್ರು. ಅದೇ ನನಗೆ ಗುರುತು, ನಾನು ಸಾವಿರಾರು ಜನರ ಮುಂದೆ ನಿಲ್ತೀನಿ ಅನ್ನೋದಕ್ಕೆ. ಆತ್ಮಗಳ ಮೇಲೆ ನನಗೆ ಭಾರ ಇದೆ, ಆತ್ಮಗಳ ಮೇಲೆ ನನಗೆ ಕರುಣೆ ಇದೆ, ಆತ್ಮಗಳ ಸಂಬಂಧ ಮಾಡ್ತೀನಿ, ಆತ್ಮಗಳ ದೇವರ ಕಡೆಗೆ ಸಾವಿರಾರು ಗಟ್ಟಲೆ ಆತ್ಮಗಳ ದೇವರ ಕಡೆಗೆ ನಡೆಸ್ತೀನಿ ಅನ್ನೋದಕ್ಕೆ ಒಂದು ಗುರುತು ದೇವರು ನನಗೆ ಕೊಟ್ಟಿದ್ದಾರೆ. ಆ ಗುರುತನ್ನ ಇನ್ನೂ ಪ್ರೀತಿಸ್ತಾ ಇದ್ದೇನೆ. ಆ ಗುರುತನ್ನ ದೇವರಲ್ಲಿ ಘನವಾದದ್ದೆಂದು ಎಣಿಸ್ತಾ ಇದ್ದೇನೆ. ಆ ಗುರುತನ್ನ ಕರ್ತನ ಸಮ್ಮುಖದಲ್ಲಿ ಅತಿ ಶ್ರೇಷ್ಠವಾದ ದೇವರಾಗಿ ಹೃದಯದಲ್ಲಿ ಹೆಚ್ಚಾದ ಸ್ಥಾನವನ್ನು ಕೊಟ್ಟಿದ್ದೇನೆ. ಆ ಆತ್ಮಗಳಿಗೆ ನಾನು ಕೊಟ್ಟ ಸ್ಥಾನ, ಆತ್ಮಗಳಿಗೆ ನಾನು ಕೊಟ್ಟ ಬೆಲೆ, ಆತ್ಮಗಳಿಗೆ ನಾನು ಕೊಡ್ತಾ ಇರುವಂತ ಪ್ರೀತಿ, ದೇವರು ಬಲ್ಲವನಾಗಿರೋದ್ರಿಂದ ನನಗೆ ಕನ್ಫರ್ಮೇಶನ್ ಏನ್ ಗೊತ್ತಾ? ನಾನು ಸಾವಿರಾರು ಜನರ ಮುಂದೆ ನಿಲ್ತೇನೆ. I will stand before thousands of peoples. Hallelujah. ದೇವರು ವಾಗ್ದಾನಗಳು ನೆರವೇರಿಸಿದೆ ಆಗಿದ್ರೆ, ನನ್ನ ಜೀವಿತದಲ್ಲಿ ಆ ಸಂತೋಷಗಳನ್ನ ದೇವರು ತಿರುಗಿ ವಾಪಸ್ ಕೊಡ್ತಾ ಇರೋದಾಗಿದ್ರೆ, ನಿನಗೆ ಕೊಡೋದಿಲ್ವಾ ವಾಪಸ್? Again God will Give you. Do not fear. ಭಯ ಪಡದೆ ದೇವರ ಸನ್ನಿಧಾನದಲ್ಲಿ ಬಾ, ದೇವರನ್ನ ಆಶ್ರಯಿಸ್ಕೋ. ಹೃದಯದ ನೋವುಗಳೆಲ್ಲ ತೊಲಗಿ ಹೋಗ್ತವೆ. ನನ್ನ ಹೃದಯದಲ್ಲಿದ್ದಂಥ ನೋವು ಬೇನೆಗಳನ್ನೆಲ್ಲ ಹಂತ ಹಂತವಾಗಿ ದೇವರು ತೆಗೆದಾಕ್ತಾ ಬರ್ತಾ ಇದ್ದಾರೆ. ಆಮೇನ್. ನಿನ್ ಜೀವಿತದಲ್ಲಿ ಕೂಡ ತೆಗೆದಾಕ್ತಾರೆ. ಹರ್ಷ ಹೃದಯವನ್ನ ಕೊಡ್ತಾರೆ, ಸಂತೋಷವನ್ನ ಕೊಡ್ತಾರೆ. ಭಯ ಪಡಬೇಡ. God's restoration will renew your joy. ಎರಡನೇದಾಗಿ, God's restoration will expand your influence. ದೇವರ ಪುನಃಸ್ಥಾಪನೆ ನಿನ್ನ ಜೀವಿತದಲ್ಲಿ ಏನ್ ಮಾಡುತ್ತಂತೆ? ವಿಸ್ತಾರ ಮಾಡುತ್ತಂತೆ. ಆಮೇಲೆ ಕೆಲವು ಸಾರಿ ಸಂದಿಗ್ಧ ಪರಿಸ್ಥಿತಿ ಹೋಗ್ತಾ ಇರ್ತೀವಿ. ಇಷ್ಟು ನಿನ್ ಜೀವಿತವಾಗಿರ್ತದೆ, ಇಷ್ಟೇ ನಿನ್ ಬದುಕಾಗಿರ್ತದೆ. ಕೆಲವು ಸಾರಿ ಸಮಸ್ಯೆಗಳು, ಸಂಕಟಗಳು ಬಂದಾಗ ನಾವು ಸೋತೋಗ್ಬಿಡ್ತೀವಿ. ಆ ಸಂದರ್ಭದಲ್ಲಿ ದೇವರನ್ನ ನೀನ್ ನೆನೆಸ್ಕೊಂಡಾಗ God will expand your influence. God will God will expand. ದೇವರು ಅದನ್ನು ವಿಸ್ತಾರ ಮಾಡ್ತಾರಂತೆ. ಅವ ಸ್ವಲ್ಪ ಸಂಬಳ ಇದ್ದಾಗ ಓನರ್ ಏನೋ ಅಂದ್ಬಿಟ್ಟಿರ್ತಾರೆ, ಏನೋ ಬೈದು ಬಿಟ್ಟಿರ್ತಾರೆ. ಮನೆ ಕೆಲಸಕ್ಕೆ ಹೋಗ್ತಾ ಇರ್ತೀಯ, ಬಾಸ್ ಏನೋ ಅಂದ್ಬಿಡ್ತಾರೆ. ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತೀಯ, ಸಂಬಳ ಕಡಿಮೆ ಅನ್ಕೊಳ್ತೀಯ, ಅಥವಾ ಸರಿಯಾದ ವ್ಯವಸ್ಥೆ ಇಲ್ಲ ನನಗೆ ಅನ್ಕೊಳ್ತೀಯ. ಆ ಸಂದರ್ಭದಲ್ಲಿ ಕಣ್ಣೆತ್ತಿ ದೇವರನ್ನು ದೃಷ್ಟಿಸು, ದೇವರು ನೋಡು, ದೇವರು ನಿನ್ನನ್ನ ಎಕ್ಸ್ಪ್ಯಾಂಡ್ ಮಾಡ್ತಾರಂತೆ. ಅಲ್ಲೆಲೂಯ. ಪಕ್ಕದಲ್ಲಿ ಎಲ್ಲರೂ ನಿಮ್ ಜೊತೆಯಲ್ಲೇ ಇದ್ದಾರೆ ಕೇಳಿ, ಅಕ್ಕಪಕ್ಕದಲ್ಲಿರೋರು ನಿಮ್ ಜೊತೆಯಲ್ಲೇ ಇದ್ದಾರೆ ಕೇಳಿ. ಹಲೋ, ನಮ್ ಜೊತೆಯಲ್ಲೇ ಇದೆಯಾ? ಪಕ್ಕದಲ್ಲಿರೋರು ಕೇಳಿ, ಹಲೋ, ಜೊತೆಯಲ್ಲೇ ಇದೆಯಾ? ಚೆನ್ನಾಗಿ ವಾಕ್ಯ ಕೇಳಿಸ್ಕೊ. ದೇವರು ಯಾವಾಗ ಪುನಃಸ್ಥಾಪನೆ ಮಾಡ್ಲಿಕ್ಕೆ ಆರಂಭಿಸ್ತಾರೋ ನೀನು ವಿಸ್ತಾರವಾಗ್ತೀಯ. ಎಕ್ಸ್ಪ್ಯಾನ್ಷನ್. ನನ್ನ ಜೀವಿತದಲ್ಲಿ ಕೂಡ ಎಲ್ಲೋ ನಾವು ಚಿಕ್ಕದ್ರಲ್ಲಿ ಅಲ್ಲೇ ಆರಾಧನೆ, ಅಲ್ಲೇ ಮಕ್ಕಳು, ಅಲ್ಲೇ ಕುಟುಂಬ ಎಲ್ಲ ಇದ್ವಿ. ಸಮಸ್ಯೆ ಬಹಳ ದೊಡ್ಡದಾಗಿ ಕಾಣಿಸಲ್ಪಡ್ತು. ಎಲ್ಲ ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಹಣ ಯಾವ ರೀತಿ ಹೊಂದಿಸ್ಬೇಕಂತ ಗೊತ್ತಿಲ್ಲ, ಹಣ ಯಾವ ರೀತಿ ಕೊಡ್ಬೇಕಂತ ಗೊತ್ತಿಲ್ಲ. ಎಲ್ಲ ಕಡೆ ಡಿಸ್ಟರ್ಬ್ ಆದ್ವಿ, ಎಲ್ಲ ಕಡೆ ದುಃಖ ಆದ್ವಿ, ಎಲ್ಲ ಕಡೆ ವೇದನೆ ಆದ್ವಿ. ಈಗ ಡಿಸ್ಪರ್ಸ್ ಆಗ್ಬೇಕು. ಎಲ್ಲಿ ದೊಡ್ಡ ಪ್ರಶ್ನೆ, ಎಲ್ಲಿ ಹಣ, ಎಲ್ಲಿ ಎಲ್ಲಿ ಅದ್ರ ಜೊತೆಗೆ ಅನೇಕ ವೇದನೆಗಳು, ಕಷ್ಟಗಳು, ತೊಂದರೆಗಳು. ಅಯ್ಯೋ, ಆ ಸಂದರ್ಭದಲ್ಲಿ ದೇವರ ಸಮ್ಮುಖದಲ್ಲಿ ಬಂದೆ, ದೇವರು ನೋಡದೆ, ದೇವರು ಎಲ್ಲವನ್ನ ಸರಿಪಡಿಸ್ತಾ ಹೋಗ್ತಾ ಇದ್ದಾರೆ. ಗಾಡ್ ಎಕ್ಸ್ಪ್ಯಾನ್ಷನ್. ದೇವರು ನಿನ್ನ ಎಕ್ಸ್ಪ್ಯಾಂಡ್ ಮಾಡ್ತಾರಂತೆ. ಅಲ್ಲೆಲೂಯ. ಸೊ ದೇವರು ನಿನ್ನ ಪುನಃಸ್ಥಾಪನೆ ಮಾಡಿದಾಗ ಎಕ್ಸ್ಪ್ಯಾನ್ಷನ್ ಮಾಡ್ತಾರೆ. ಯೋಸೇಫನ ಜೀವಿತ ನೋಡಿ, ಹದಿಮೂರು ವರ್ಷಕ್ಕೆ ಹದಿನೇಳು ವರ್ಷಕ್ಕೆ ದರ್ಶನ ಸಿಗುತ್ತೆ. ಪಾಪ ನನ್ನ ತರನೇ ಇರ್ಬೇಕು ಯೋಸೇಫ್.
ಹದಿನೇಳು ವರ್ಷಕ್ಕೆ ದರ್ಶನ ಸಿಕ್ಬಿಡುತ್ತೆ. ದರ್ಶನ ಹೇಳ್ತಾನೆ, ಎಲ್ಲರೂ ದ್ವೇಷ ಮಾಡೋರೆ. ಅವನ ಸ್ಥಾನಮಾನ ಸಿಗೋವರೆಗೂ ಕೂಡ ಭಯಂಕರವಾದ ಕಷ್ಟಪಟ್ಟ. ಅದಾದ್ಮೇಲೆ ಅವನು ಸರ್ವಾಧಿಕಾರಿಯಾದ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಜನರೇ, ಪ್ರಿಯ ದೇವ ಮಕ್ಕಳೇ, God will expand your influence. ದೇವರು ವಿಸ್ತಾರ ಮಾಡ್ತಾರೆ. ಚಿಕ್ಕದ್ರಿಂದ ದೊಡ್ಡದಕ್ಕೆ ವಿಸ್ತಾರ ಮಾಡ್ತಾರೆ, ಚಿಕ್ಕದಕ್ಕಿಂತ ದೊಡ್ಡ ಕಾರ್ಯಕ್ಕೆ ನಡೆಸ್ತಾರೆ, ಸ್ವಲ್ಪದರಿಂದ ಜಾಸ್ತಿ ನಡೆಸ್ತಾರೆ. ಸೊ ಆದ್ರಿಂದ ದೇವರು ಪುನಃಸ್ಥಾಪನೆಯನ್ನ ಎದುರು ನೋಡು, ದೇವರು ಪುನಃಸ್ಥಾಪಿಸ್ತಾರೆ. When God restores, He will remove your shame. ಯಾವಾಗ ದೇವರು ಪುನಃಸ್ಥಾಪನೆ ಮಾಡ್ತಾರೋ, God will remove your shame. Shame ಅಂದ್ರೆ ಏನು? ನಾಚಿಕೆ, ಅವಮಾನ. ಎಷ್ಟು ಅವಮಾನಗಳು ಅನುಭವಿಸ್ತೀವಲ್ಲ ಜೀವನದಲ್ಲಿ, ಎಷ್ಟು. ಯಾವ್ದೋ ಕುರಿ ಮೇಕೆ ಬಡ್ಕೊಳ್ತಾ ಇದೆ, ಆಫ್ ಮಾಡ್ರಿ. God will remove your shame. ನಿನ್ನ ಅವಮಾನಗಳನ್ನ ದೇವರು ತೆಗೆದಾಕ್ತಾನಂತೆ. ದೇವರು ಪುನಃಸ್ಥಾಪನೆ ಮಾಡಿದಾಗ ಎಷ್ಟು ಅವಮಾನಗಳು ಅನುಭವಿಸಿರ್ತೀವಲ್ಲ, ಎಷ್ಟು ನಾಚಿಕೆ ಪಟ್ಟಿರ್ತೀವಲ್ಲ. ದೇವರ ವಾಕ್ಯದಲ್ಲಿ ಈ ರೀತಿ ಯೆಶಾಯ ಅರವತ್ತೊಂದರಲ್ಲಿ ಈ ರೀತಿ ಬರೆದಿದೆ, ನೀವು ನಾಚಿಕೆ ಪಟ್ಟದಕ್ಕೆ ಪ್ರತಿಯಾಗಿ ಎರಡರಷ್ಟು ಮಾನವನ್ನು ಅನುಭವಿಸಿದ್ರಿ. ಅಮ್ಮ, ಅವಮಾನ ಆದಾಗ ದುಃಖ ಪಡಬೇಡ, ಅವಮಾನ ಆದಾಗ ಅಳುಬೇಡ, ಅವಮಾನ ಆದಾಗ ದೇವರಿಗೆ ಸ್ತೋತ್ರ ಮಾಡು. ನಾನು ಎಷ್ಟೋ ಸಾರಿ ನನಗೆ ಅವಮಾನ ಆದಾಗ ಎಲ್ಲಿ ಅವಮಾನ ಆಯ್ತೋ ಅಲ್ಲೇ ಪರಲೋಕದ ಕಡೆಗೆ ಕೈಗಳೆತ್ತಿ ದೇವರಿಗೆ ಹೇಳ್ತೀನಿ, ಸ್ವಾಮಿ, ನಾನು ನಿನ್ನನ್ನ ಸ್ತುತಿಸ್ತೇನೆ, ನಾನು ನಿನ್ನನ್ನ ಕೊಂಡಾಡ್ತೇನೆ, ನಾನು ನಿನ್ನನ್ನ ಘನಪಡಿಸ್ತೇನೆ. ನನ್ನ ಜೀವನದಲ್ಲಿ ಬೀದಿಗಳಲ್ಲಿ ನಿಂತಹ ದಿನಗಳಿತ್ತು, ಅವಮಾನ ಆಯ್ತು. ನನ್ನ ಅವಮಾನಿಸಿದಂತವ್ರು ಎಷ್ಟೋ ಜನ, ಲೆಕ್ಕವಿಲ್ಲದಷ್ಟು ಜನರು ಅವಮಾನಿಸಿದ್ರು. ನನ್ನ ಅವಮಾನಿಸಿದವರು ಅಲ್ಲೇ ಇದ್ದಾರೆ, ನಾನಾದರೂ ಪ್ರಯಾಣವನ್ನು ಬೆಳೆಸಿಕೊಂಡು ಮುಂದೆ ಬಂದಿದ್ದೇನೆ. ಅವಮಾನಿಸಿದವರು ಎಲ್ಲಿರ್ಬೇಕು ಅಲ್ಲಿದ್ದಾರೆ, ನಾನಾದರೂ ದೇವರ ಗೌರವ ಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೇನೆ. ನಿನಗೆ ಅವಮಾನ ಆಯ್ತಾ? Do not fear. ಅವಮಾನವಾದ ಸ್ಥಳದಲ್ಲಿ ದೇವರಿಗೆ ಗೌರವವಾಗಿ ಬದುಕು. God will remove your shame. ಪುನಃಸ್ಥಾಪನೆ ಅಂದ್ರೆ ಏನ್ ಗೊತ್ತಾ? He will remove your shame. ನಿನಗಾದ ಅವಮಾನವನ್ನ ತೆಗೆದುಹಾಕಿ ನಿನ್ನ ಗೌರವದ ಸ್ಥಾನಕ್ಕೆ ನಿಂತ ತೆಗೆದುಕೊಂಡು ಹೋಗಿ ನಿಲ್ಲಿಸಿದಾಗ ನಿನ್ನ ಅವಮಾನವನ್ನ ಮರೆತು ಬಿಡುವಿ, ನಿನ್ನ ನಾಚಿಕೆ, ನಿನಗೆ ನಾಚಿಕೆಯಾದದ್ದನ್ನ ಮರೆತು ಬಿಡುವಿ. ದೇವರ ಪುನಃಸ್ಥಾಪನೆಯ ಶಕ್ತಿ ಅದು. ದೇವರು ಪುನಃಸ್ಥಾಪನೆ ಮಾಡಿದಾಗ ನಡೆಯುವಂತ ಕಾರ್ಯ ಅದು. ಆದುದರಿಂದ ದೇವರ ಪುನಃಸ್ಥಾಪನೆಗೆ ಒಪ್ಪಿಸಿಕೊಳ್ಳ. His, his restoration will push back the opposing force.
ದ್ವೇಷಿಸುವಂತ ಜನರನ್ನ ದೇವರು ತೆಗೆದು ದೂರ ಹಾಕ್ತಾರಂತೆ. ಪುನಃಸ್ಥಾಪನೆ ಅಂದ್ರೆ ಏನ್ ಗೊತ್ತಾ? ನಿನ್ನನ್ನು ದ್ವೇಷಿಸುವಂತ, ನಿನ್ನನ್ನ ವಿರುದ್ಧವಾಗಿ ನಿಲ್ಲುವಂತ ಜನರನ್ನ ಪಕ್ಕಕ್ಕಿಟ್ಟು ನಿನ್ನನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾನೆ. That is called restoration. ಭಯಪಡಬೇಡ ಅಮ್ಮ, ನಿನ್ ಕಣ್ ಚೆನ್ನಾಗಿಲ್ಲ ಅಂತ ಹೇಳೋರು ಇರ್ಬೇಕು, ನೀನ್ ನೋಡಕ್ ಚೆನ್ನಾಗಿಲ್ಲ ಅಂತ ಹೇಳೋರು ಇರ್ಬೇಕು, ಗಂಡನ್ ನೋಡಿ ಹೆಂಡತಿ ಹೇಳ್ಬೇಕು ನೀನ್ ಸರಿ ಇಲ್ಲ ಅಂತ ಹೇಳೋರು ಇರ್ಬೇಕು, ಮಕ್ಕಳು ತಂದೆ ಸರಿ ಇಲ್ಲ ಅಂತ ಹೇಳೋರು ಇರ್ಬೇಕು. ಯಾಕೆ ಇರ್ಬೇಕು ಅಂತಿದೆ ಅಂತಂದ್ರೆ, ಆಗ ನಿನಗೆ ಛಲ ಬರುತ್ತೆ, ಆಗ ನಿನಗೆ ವೈರಾಗ್ಯ ಬರುತ್ತೆ ಮುನ್ನುಗ್ಗಲಿಕ್ಕೆ, ಆಗ ನೀನು ಮುನ್ನುಗ್ಗಲಿಕ್ಕೆ ಚಾನ್ಸ್ ಬರುತ್ತೆ. ನೀನು ಬಂಜೆ ಅಂತ ಅನ್ನೋರು ಇರಬೇಕು, ಅವಾಗ ನಿನಗೆ ಮಕ್ಕಳ ಬೆಲೆ ಗೊತ್ತಾಗುತ್ತೆ. ಅವಾಗ ನೀನು ಆತ್ಮಿಕವಾಗಿ ಮಕ್ಕಳನ್ನ ಹೆತ್ತೀಯ, ದೈಹಿಕವಾಗಿ ಮಕ್ಕಳನ್ನ ಹೆತ್ತೀಯ. ನೀ ಸರಿ ಇಲ್ಲ ಅಂತ ಹೇಳೋರು ಇರ್ಬೇಕು, ಆಗ ನೀನ್ ಸರಿ ಆಗ್ತಾ ದೇವರ ತರ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಸಿ ಅಪೋಸ್ ಮಾಡುವಂತವ್ರು ಇರ್ಬೇಕು. ಅನೇಕರು ಅಪೋಸ್ ಮಾಡ್ತಾರಲ್ಲ, ಅನೇಕರು ಏನೇನೆಲ್ಲ ಹೇಳ್ತಾರಲ್ಲ, ಇರ್ಬೇಕು ಅವರೆಲ್ಲ. ಅವ್ರೆಲ್ಲ ಅವ್ರಿಲ್ದೇ ಹೋದ್ರೆ ನಾವು ಮುಂದೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸೌಲನಿಲ್ಲದೆ ದಾವೀದನಿಲ್ಲ. ಸೌಲನ ಅಷ್ಟೊಂದು ಕಾರ್ಯ ಮಾಡಿದ್ರಂದ್ರೆ ದಾವೀದನಿಗೆ ಅನೇಕ ಎಕ್ಸ್ಪೀರಿಯನ್ಸ್ಗಳು ಸಿಕ್ತು, ಅನೇಕ ಅನುಭವಗಳು ಸಿಕ್ತು. ನಿಮ್ಗೇನ್ ಸಿಕ್ತು? ನಿದ್ದೆ ಮಾಡೋ ಸಿಕ್ತು. ನಿಮ್ಗೇನ್ ಅನುಭವ ಸಿಕ್ತು? ನಿದ್ದೆ ಮಾಡೋ ಸಿಕ್ತು. ಜನರ ನಿನ್ನ ಬಗ್ಗೆ ಕೆಟ್ಟದ್ ಮಾತಾಡ್ಕೊಳ್ಬೇಕು, ಮಾತಾಡ್ಕೊಳ್ಳಿ, ಮಾತಾಡ್ಕೊಳ್ಬೇಕು. ಆಗ್ಲೇ ನೀನ್ ದೇವರೊಂದಿಗೆ ಮಾತಾಡೋದು. ಅಲ್ಲೆಲೂಯ್ಯ. ಈ ಜನರು ನಮ್ಮ ಜೊತೆ ನಮ್ಮ ಬಗ್ಗೆ ಜಾಸ್ತಿ ಮಾತನಾಡುವಾಗ ಎಷ್ಟೋ ಜನರು ಅವ್ರ ಬಗ್ಗೆ ಕಿವಿ, ಅವ್ರ ಕಡೆ ಕಿವಿ ಕೊಟ್ಟು ಸೋತೋಗ್ಬಿಡ್ತೀವಿ. ಇಲ್ಲ, ಜನರು ಯಾವಾಗ ಹಿಂದೆ ನಿಂತ ನಿನ್ ಜೊತೆ ನಿನ್ನ ವಿರುದ್ಧವಾಗಿ ಮಾತನಾಡ್ತಾರೋ ಆಗ ನೀನ್ ದೇವರ ಮುಂದೆ ಮಾತನಾಡೋದಕ್ಕೆ ಆರಂಭಿಸು. ಜಾಸ್ತಿ ದೇವ್ರ ಜೊತೆ ಮಾತನಾಡು, ಜಾಸ್ತಿ ಸ್ಪೀಕ್ ವಿತ್ ಗಾಡ್, ಹೆಚ್ಚು ದೇವ್ರ ಜೊತೆ ಮಾತಾಡು. ಅವಾಗ ಅದ್ಭುತವಾದ, ಅವಾಗಲೇ ದೇವ್ರಿಗೆ ನೀನ್ ದೇವ್ರ ಜೊತೆಗೆ ಮಾತನಾಡುವಾಗ ಯಥಾರ್ಥವಾಗಿ ಬರುತ್ತೆ. ಇಲ್ಲಾಂದ್ರೆ ಪ್ರಾಕ್ಟೀಸ್ ಪ್ರೇಯರ್, ಆತನ ಪೀತನ ಸುತನ ಆಮೇಲೆ ಪ್ರಾಕ್ಟೀಸ್ ಪ್ರೇಯರ್. ಯಾವಾಗ ಜನರು ನೀನ್ ಹಿಂದೆಗಡೆ ಮಾತನಾಡ್ತಾರೋ ಅವಾಗ ನೀನ್ ದೇವ್ರ ಜೊತೆ ಯಥಾರ್ಥವಾಗಿ ಮಾತನಾಡ್ತೀಯ. ಇಲ್ಲದೆ ಹೋದ್ರೆ ಪ್ರಾಕ್ಟೀಸ್ ಪ್ರೇಯರ್, ಅಪ್ಪ ಯೇಸಪ್ಪ ಇವ್ರನ್ನ ಮಾಡು, ಅವ್ರನ್ನ ಮಾಡು, ಇವ್ರನ್ನ ಮಾಡು, ನನ್ಗೆ ಆಶೀರ್ವಾದ ಕೊಡು, ಪ್ರಾರ್ಥನೆ ಸ್ಟಾರ್ಟ್ ಮಾಡಿದ್ರೆ ಪ್ರಾಕ್ಟೀಸ್ ಪ್ರೇಯರ್ ಸ್ಟಾರ್ಟ್ ಮಾಡಬೇಡ, ಹೃದಯಾಂತರಾಳದಿಂದ ಯೇಸಪ್ಪ ಪ್ರಾರ್ಥನೆ ಮಾಡ. ಹಲ್ಲೆಲೂಯಾ. ಆಪೋಸಿಂಗ್ ಫೋರ್ಸ್ ದೇವರು ತೆಗೆದು ಸೈಡಿಟ್ಟು ನಿನ್ನ ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ರೆಸ್ಟೋರೇಷನ್. ಯೋಬನ್ ನೋಡಿ, ಯೋಬ ತುಂಬಾ ಚೆನ್ನಾಗಿದ್ದಾಗ ಎಲ್ಲರೂ ಗೌರವ ಕೊಡ್ತಾ ಇದ್ರು. ಯೋಬ ಎಲ್ಲ ಇದ್ದಾಗ ಎಲ್ಲರೂ ಗೌರವ ಕೊಡ್ತಾ ಇದ್ರು, ಎಲ್ಲ ಊರಿನವರು, ಹೆಂಡತಿ, ಮಕ್ಳು ಎಲ್ಲರೂ ಗೌರವ ಕೊಡ್ತಾ ಇದ್ರು. ಒಂದೊಂದಾಗಿ ಹೋದಾಗ ಎಲ್ಲರೂ ದೂರವಾದ್ರು, ಸ್ನೇಹಿತರು ದೂರವಾದ್ರು. ಕೊನೆಗೆ ಹೆಂಡತಿ ಬಂದು ಹೇಳ್ತಾಳೆ, ಏನಂತ ಹೇಳ್ತಾಳೆ ಗೊತ್ತಾ? ನೀನು ದೇವರನ್ನು ದೂಷಿಸಿ ಸಾಯಿ ಅಂತ.
ಸೈತಾನನು ಕಟ್ಟ ಕಡೆಗೆ ಮಾಡುವಂತ ಒಂದೇ ಒಂದು ಟ್ಯಾಕ್ಟಿಕ್ಸ್ ಏನಂತಂದ್ರೆ, ಎಲ್ಲರಿಂದ ದೂರ ಮಾಡಿ ಒಬ್ಬಂಟಿಗನಾಗಿ ನಿಲ್ಲಿಸಿ ಮನುಷ್ಯನ ಬ- ಏನ್ ಮಾಡ್ತಾನೆ? ಏನ್ ಮಾಡ್ತಾನೆ? ಎಲ್ಲರಿಂದ ದೂರ ಮಾಡಿ ಒಬ್ಬಂಟಿಗನಾಗಿ ನಿಲ್ಲಿಸುವಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಒಬ್ಬಂಟಿಗನಲ್ಲ, ದೇವರು ನನ್ನೊಂದಿಗಿದ್ದಾನೆ. I am not alone. ದೇವರು ನನ್ನೊಂದಿಗಿದ್ದಾನೆ. ಹಲಲೂಯ. ದೇವರು ನಿನ್ನೊಂದಿಗಿರ್ತಾನಮ್ಮ. ಒಬ್ಬಂಟಿತನವೋ, ಕಷ್ಟವೋ, ಸಂಕಟವೋ, ವೇದನೆ ಏನೇ ಇರಲಿ, ದೇವರು ನಿನ್ನೊಂದಿಗಿರ್ತಾನೆ. ಭಯ ಪಡಬೇಡ, ಸೋತು ಹೋಗ್ಬೇಡ, ಸೋತು ನಿಲ್ಬೇಡ, ನಿರಾಶನಾಗ್ಬೇಡ, ನಿರಾಶನಾಗ್ಬೇಡ. ದೇವರ ಜೊತೆ ನಿಲ್ಲು. ದೇವರು ನಿನ್ನ ಜೊತೆ ನಿಲ್ತಾನೆ, ನಿನ್ನ ರಿಸ್ಟೋರ್ ಮಾಡ್ತಾನೆ, ಪುನಃಸ್ಥಾಪನೆ ಮಾಡ್ತಾನೆ. ನಿನ್ನ ಆರೋಗ್ಯ ಪುನಃಸ್ಥಾಪನೆ ಆಗುತ್ತೆ, ನಿನ್ನ ಸಂತೋಷ ಪುನಃಸ್ಥಾಪನೆ ಆಗುತ್ತೆ, ನಿನ್ನ ನೆಮ್ಮದಿ ಪುನಃಸ್ಥಾಪನೆ ಆಗುತ್ತೆ, ನಿನ್ನ ಆಶೀರ್ವಾದ ಪುನಃಸ್ಥಾಪನೆ ಆಗುತ್ತೆ.